ಗುಡ್ಡ ಕುಸಿತದಿಂದ ಮನೆ ಮಠ ಕಳೆದುಕೊಂಡು ಅಂಕೋಲ ತಾಲೂಕಿನ ಉಳವರೆ ಗ್ರಾಮದ ಸಂತ್ರಸ್ತರಿಗೆ ಉಳ್ಳಾಲ ಪತ್ರಕರ್ತರ ಸಂಘ ಹಾಗೂ ಮಂಗಳೂರಿನ ಪತ್ರಕರ್ತರ ಚಾರಣ ಬಳಗದ ಸದಸ್ಯರು ಭೇಟಿ ಕೊಟ್ಟು ಸಂತ್ರಸ್ತರಿಗೆ ಅಗತ್ಯ ವಸ್ತುಗಳನ್ನು ಒದಗಿಸುವ ಮೂಲಕ ಮಾನವೀಯ ನೆರವು ಚಾಚಿದರು. ಶಿರೂರು ಬಳಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಗುಡ್ಡ ಕುಸಿದು ಉಂಟಾದ ದುರಂತದ ಪರಿಣಾಮ ಗಂಗಾವಳಿ ನದಿ ತೀರದಲ್ಲಿರುವ ಉಳವರೆ ಗ್ರಾಮದ ಇಪ್ಪತ್ತೇಳು ಕುಟುಂಬಗಳು ಮನೆಮಠ ಕಳೆದುಕೊಂಡಿದ್ದರೆ ಆರು ಮನೆಗಳು ಸಂಪೂರ್ಣ ನಾಶವಾಗಿತ್ತು. ಸದ್ಯ ಉಳವರೆ ಗ್ರಾಮ ನಿರ್ಜನವಾಗಿದ್ದು ನೀರವತೆ ಅಡಗಿದೆ. ಮನೆ ಕಳಕೊಂಡವರು ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದಾರೆ. ಪತ್ರಕರ್ತರ ತಂಡ ದಾನಿಗಳ ಹಾಗೂ ಮಿತ್ರರ ನೆರವಿನಿಂದ ಸಂಗ್ರಹಿಸಿದ ಆಹಾರ ಸಾಮಗ್ರಿಗಳು ಹಾಗೂ ಅಗತ್ಯ ವಸ್ತುಗಳನ್ನು ಹೊತ್ತುಕೊಂಡು ಮೊದಲು ಉಳುವರೆ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿತು. ಅಲ್ಲಿ ಶಾಲಾ ಮಕ್ಕಳ ಜೊತೆ ಕೆಲ ಸಮಯ ಕಳೆದ ಪತ್ರಕರ್ತರು ಗುಡ್ಡ ಕುಸಿದ ಸಂದರ್ಭ ಕ್ಷಣಗಳ ಬಗ್ಗೆ ಮಕ್ಕಳಿಂದ ಮಾಹಿತಿ ಪಡೆದು ಅವರಲ್ಲಿ ಧೈರ್ಯ ತುಂಬಿದರು. ಮಕ್ಕಳನ್ನು ಹಲವು ವಿನೋದಾವಳಿ ಹಾಡಿನ ಮೂಲಕ ರಂಜಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಉದ್ಯಮಿ ಇಬ್ರಾಹಿಂ ಕಲ್ಲೂರು ಮಾತನಾಡಿ, ಪತ್ರಕರ್ತರು ಸಾಮಾಜಿಕ ಬದ್ಧತೆಯಿಂದ ಕೆಲಸ ಮಾಡುತ್ತಿದ್ದು ಇದನ್ನು ಮೆಚ್ಚತಕ್ಕ ವಿಚಾರವಾಗಿದೆ ಎಂದರು. ಗ್ರಾಮಸ್ಥರ ಜೊತೆ ನಾವು ಇದ್ದೇವೆ, ಬಡ ಜನರ ಜೊತೆ ಇದು ನಿಜಕ್ಕೂ ನಿಲ್ಲಬೇಕಾದ ಸಮಯವಾಗಿದೆ ಎಂದರು.
ತುಂಬ ಹೆಲ್ಪ್ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಇವತ್ತಿಲ್ಲಿ ನಮ್ಮ ಬೆಳೂರು ಸ್ಕೂಲ್ನಲ್ಲಿ ಬಂದು ಬಂದಿದ್ದಾರೆ. ಬಂದು ಈ ಸುತ್ತಮುತ್ತಲಿನಲ್ಲಿ ಸಂತ್ರಸ್ತರಿಗೆ ಸಾಮಾ ದಿನನಿತ್ಯದ ಸಾಮಾನುಗಳನ್ನು ತಗೊಂಡು ಬಂದು ಅವರಿಗೆಲ್ಲ ವಿತರಣೆ ಮಾಡಿದ್ದಾರೆ.
ಹಿಂದೆ ಈ ಶಿರೂರು ಗುಡ್ಡ ಕುಸಿತದಿಂದ ಏನು ಹಾನಿಗೊಳಗಾಗಿತ್ತು ಈ ಉಳುವರೆ ಗ್ರಾಮದ ಜನರು ಇಲ್ಲಿ ಹಾನಿಗೆ ಮನೆ ಮಠಗಳನ್ನು ಕಲ್ಕೊಂಡು ಬೀದಿಗೆ ಬಂದಿದ್ರು. ಈ ಪ್ರದೇಶಕ್ಕೆ ನಾವು ಮತ್ತೆ ಭೇಟಿ ಕೊಟ್ಟು ಇಲ್ಲಿನ ಜನರಿಗೆ ನೆರವಾಗಬೇಕು ಅಂತ ಒಂದಷ್ಟು ದಾನಿಗಳನ್ನು ಸಂಪರ್ಕಿಸಿ ಸಂಗ್ರಹಿಸಿರುವಂತಹ ಒಂದಷ್ಟು ಸೊತ್ತುಗಳನ್ನು ಇಲ್ಲಿ ವಿತರಣೆ ಮಾಡಿದ್ದೀವಿ ಈಗಾಗಲೇ. ಅಂದರೆ ಜನರಿಗೆ ಸ್ವಲ್ಪ ನಮ್ಮಿಂದ ಕೈಲಾದಷ್ಟು ಸಹಾಯ ಮಾಡಬೇಕು ಅಂತ ಆ ಮಾತನ್ನ ನೆನಪಲ್ಲಿಟ್ಕೊಂಡು ನಾವೊಂದಷ್ಟು ದಾನಿಗಳ ಸ್ನೇಹಿತರ ನೆರವಿನಿಂದ ನಾವೊಂದಿಷ್ಟು ಸಂಗ್ರಹಿಸಿ ದೊಡ್ಡ ಮಟ್ಟಿಗೆ ಅಲ್ಲದಿದ್ರೂ ಕಿಂಚಿತ್ತಾಗಿ ಸ್ಪರ್ಶಿ ನಮನಗಳನ್ನು ಸಲ್ಲಿಸ್ತೀವಿ. ಧನ್ಯವಾದ.
ಪತ್ರಕರ್ತರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಬಯಸ್ತಾ ಇದ್ದೀನಿ. ಮತ್ತು ಈಗ ಮತ್ತೆ ಅವರಿಗೆ ದನಸ್ ದಿನಸ ಇದು.